ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ ಅಮ್ಮನ ಹತ್ರ, ಅಮ್ಮ ಏನಮ್ಮ ಇದೆಲ್ಲ, ಇದು ನೀನಾ ಮಾಡ್ತಾ ಇರೋದು, ನನ್ನ ಕೈನಲ್ಲಿ ನಂಬೋಕ್ಕಾಗ್ತಿಲ್ಲ ಅಮ್ಮ ಅಂತಾನೆ. ನಾನು ಏನು ಅಂದ್ಕೊಂಡಿದ್ದೆ ಅಂದರೆ, ಕುಸುಮ ಆಂಟಿ ನೀವು ನನ್ನ ನೋಡಿದ ತಕ್ಷಣ ಏ ಮನೆ ಹಾಳಿ ಇಲ್ಲಿಗೆ ಯಾಕೆ ಬಂದೆ ಅಂತ ಜೋರು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೆ. ನೀವು ತುಂಬ ಸಾಫ್ಟಾಗಿ ಸ್ವೀಟಾಗಿ ಇಷ್ಟು ಚೆನ್ನಾಗಿ welcome ಮಾಡಿದ್ದೆಲ್ಲ ನನಗೆ ತುಂಬ ಖುಷಿ ಆಯಿತು ಆಂಟಿ ಅಂತಾಳೆ ಶ್ರೇಷ್ಠ. ಏಯ್ ಶ್ರೇಷ್ಠ, ಏನೇ ಅದು ಆಂಟಿ ಅಂತ ಕರೀತಾ ಇದ್ಯಾ, ಪ್ರೀತಿಯಿಂದ ಬಾಯಿ ತುಂಬ ಅತ್ತೆ ಅಂತ ಕರಿಬಾರ್ದಾ ಅಂತಾರೆ ಕುಸುಮ. ಅಮ್ಮ ನೀನಾ ಈ ರೀತಿ ಹೇಳ್ತಾ ಇದ್ದಿದ್ದು, ಏನು ಇದ್ದಕ್ಕಿದ್ದ ಹಾಗೆ ಚೇಂಜ್ ಆಗಿಬಿಟ್ಟೆ ನೀನು ಅಂತಾನೆ ತಾಂಡವ್. ಇಲ್ಲ ರಾಜಾ, ನನಗೆ ನನ್ನ ತಪ್ಪಿನ ಅರಿವಾಯಿತು, ಅದಕ್ಕೆ ಇದನ್ನೆಲ್ಲ ಮಾಡ್ತಿದ್ದೀನಿ ಅಂತಾರೆ ಕುಸುಮ. ಏನು ತಪ್ಪಮ್ಮ ಅಂತಾನೆ ತಾಂಡವ್. ನಾನು ನನ್ನ ಮಗನ ಎಲ್ಲ ವಿಷಯದಲ್ಲೂ ಸುಮ್ಮ ಸುಮ್ಮನೆ ದೂರ ಮಾಡಿದೆ, ಮೊದಲು ನೀನು ನನ್ನ ಮಗ, ಆಮೇಲೆ ಸೊಸೆ ಅಂತಾರೆ ಕುಸುಮ. ಆಗ ಶ್ರೇಷ್ಠ ಆಂಟಿ, ಅಲ್ಲ ಸಾರಿ ಅತ್ತೆ, ನೀವು ಸೀರಿಯಸ್ ಆಗಿ ಮಾತಾಡ್ತಿದ್ದೀರಾ, ನಾಟಕ ಮಾಡ್ತಿಲ್ಲ ತಾನೇ ಅಂತಾಳೆ. ತಾಂಡವ್, ನಾನು ನಾಟಕ ಮಾಡ್ತೀನ, ನಾನು ಯಾವತ್ತಿದ್ರೂ ನೇರ ನೇರ ತಾನೇ, ಏನೋ ರಾಜ ಇಷ್ಟಪಟ್ಟಿದ್ದಾನೆ ಅಂತ ಮನೆಯೊಳಗೆ ಸೇರಿಸಿದ್ರೆ ಹೀಗೆ ಮಾತಾಡೋದು ನೀನು ಅಂತಾರೆ ಕುಸುಮ. I am sorry ಅತ್ತೆ ಅಂತಾಳೆ ಶ್ರೇಷ್ಠ. ಇನ್ಮುಂದೆ ಹೀಗೆ ನೀನು ನಂಬೋಕ್ಕಾಗದೇ ಇರೋದೆಲ್ಲ ನೀನು ನಂಬಲೇಬೇಕು ಅಂತಾರೆ ಕುಸುಮ. ಕುಸುಮ ಅವರೇ ಏನಿದೆಲ್ಲ ಅಂತಾರೆ ಸುಂದ್ರಿ. ನಾನು ಹೇಳ್ತಿದ್ದೀನಿ, ಎಲ್ಲರೂ ಕಿವಿ ಕೊಟ್ಟು ಸರಿಯಾಗಿ ಕೇಳಿಸ್ಕೊಳ್ಳಿ. ನನ್ನ ಮಗ ಯಾರನ್ನು ಇಷ್ಟಪಡ್ತಾನೋ ಅವಳೇ ನನ್ನ ಸೊಸೆ. ಈಗ ನನ್ನ ಮಗ ಶ್ರೇಷ್ಠನ ಇಷ್ಟಪಟ್ಟಿದ್ದಾನೆ, ಅದಕ್ಕೆ ಇನ್ನು ಮುಂದೆ ಶ್ರೇಷ್ಠನೇ ನನ್ನ ಸೊಸೆ. ಇದನ್ನೆಲ್ಲ ನೀವು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಭಾಗ್ಯ, ನಿನಗೂ ಸೇರಿಸಿ ಹೇಳ್ತಿದ್ದೀನಿ, ಅರ್ಥ ಆಯ್ತಾ ಅಂತಾರೆ ಕುಸುಮ. ಸರಿ ಅತ್ತೆ ಆಯಿತು ಅಂತಾಳೆ ಭಾಗ್ಯ. ಎಲ್ಲರೂ ಶಾಕ್ನಿಂದ ಅವರನ್ನೇ ನೋಡ್ತಾರೆ. ಶ್ರೇಷ್ಠ, ಬರುವಾಗ ಬಟ್ಟೆ ಎಲ್ಲ ತಂದಿದ್ಯಾ ತಾನೇ ಅಂತಾರೆ ಕುಸುಮ. ತಂದಿದ್ದೀನಿ ಅತ್ತೆ, ಕಾರಲ್ಲಿಟ್ಟಿದ್ದೀನಿ ಅಂತಾಳೆ ಶ್ರೇಷ್ಠ. ಆಮೇಲೆ ತರುವೆ ಅಂತೆ. ಭಾಗ್ಯ, ಮಗ ಸೊಸೆಗೆ ಜ್ಯೂಸ್ ಮಾಡ್ಕೊಂಡು ಬಾ ಅಂತಾರೆ ಕುಸುಮ. ಸರಿ ಅತ್ತೆ ಅಂತ ಭಾಗ್ಯ ಹೋಗುವಾಗ, ಮಗಳೇ ನಿಂತ್ಕೋ, ಜ್ಯೂಸ್ ತರೋದು ಬೇಡ ಏನೂ ಬೇಡ ಕುಸುಮ, ನನಗೆ ಇದ್ಯಾವುದು ಸರಿ ಕಾಣ್ತಿಲ್ಲ, ನಾನು ಒಪ್ಕೊಳ್ಳೋದು ಇಲ್ಲ ಇದನ್ನು ಅಂತಾರೆ ಧರ್ಮರಾಜ್. ಒಪ್ಕೊಳ್ಳೇಬೇಕು, ನನ್ನ ಮಗ ಶ್ರೇಷ್ಠನ ಸೊಸೆ ಅಂತ ಕರ್ಕೊಂಡು ಬಂದಿದ್ದಾನೆ, ಅವಳೇ ಈ ಮನೆ ಸೊಸೆ, ಹೋಗಿ ಭಾಗ್ಯ ಜ್ಯೂಸ್ ತಗೊಂಡು ಬಾ ಅಂತಾರೆ ಕುಸುಮ. ಭಾಗ್ಯ ಹೋಗ್ತಾಳೆ. ಶ್ರೇಷ್ಠ ಕಾರಲ್ಲಿರೋ ಬಟ್ಟೆ ತಾ ಅಂತಾರೆ ಕುಸುಮ. ಶ್ರೇಷ್ಠ ಹೊರಟ ಕೂಡಲೇ, ನೀನು ಬೇಡಮ್ಮ ಕೂತ್ಕೋ, ಸುಂದ್ರಿ ಪೂಜಾ ಕಾರಲ್ಲಿರೋ ಬ್ಯಾಗನ್ನೆಲ್ಲ ಹೋಗ್ತಾನೆ ಅಂತಾರೆ ಕುಸುಮ. ನಾವು ಯಾಕೆ ಈ ಮನೆ ಹಾಳಿ ಬ್ಯಾಗ್ ತರಬೇಕು ಅಂತಾಳೆ ಸುಂದ್ರಿ. ಮನೆ ಸೊಸೆನ ಮನೆ ಹಾಳಂತೀಯ ಸುಂದ್ರಿ, ಮರ್ಯಾದೆ ಇರಲಿ ಅಂತಾರೆ ಕುಸುಮ. ನಂತರ ಸುಂದ್ರಿ ಪೂಜಾ ಬ್ಯಾಗ್ ತರೋದಕ್ಕೆ ಹೋಗ್ತಾರೆ. ಆಗ ಶ್ರೇಷ್ಠ ಮನಸ್ಸಲ್ಲೇ, ವಾವ್ ಏನು ದಿನನಪ್ಪ ಇದು, ಕುಸುಮ ಆಂಟಿ ಹೀಗೆಲ್ಲ ಮಾಡ್ತಿದ್ದಾರಾ, ಯಾರ್ಯಾರು ನನಗೆ ಅವಮಾನ ಮಾಡಿದ್ರೋ ಅವರೆಲ್ಲ ಇವತ್ತು ನನ್ನ ಸೇವೆ ಮಾಡೋ ಹಾಗಾಗಿದೆ, ಸೂಪರ್ ಇದು, thank god ಅಂತ ಯೋಚನೆ ಮಾಡ್ತಾಳೆ. ಅಮ್ಮ ಚಿವುಟಮ್ಮ ಅಂತಾನೆ ತಾಂಡವ್. ಕುಸುಮ ಚಿವುಟ್ತಾರೆ. ಅಮ್ಮ ಇದೆಲ್ಲ ನಿಜಾನೇ, ಕನಸಲ್ಲ ಅಂತಾನೆ ತಾಂಡವ್. ಅಮ್ಮನ ಮೇಲೆ ನಂಬಿಕೆ ಇಲ್ವಾ ನಿನಗೆ, ಭಾಗ್ಯ ಬೇಗ ಜ್ಯೂಸ್ ತಾ ಅಂತಾರೆ ಕುಸುಮ. ಆಗ ಭಾಗ್ಯ ಜ್ಯೂಸನ್ನು ತರ್ತಾಳೆ. ಭಾಗ್ಯ, ನಿನ್ನ ಕೈಯಾರೆ ಮಾಡಿದ ಜ್ಯೂಸ್ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿದೆ, ನಿನ್ನ ಕೈ ರುಚಿ ತಿನ್ನೋಕ್ಕೂ ತುಂಬ ಎಕ್ಸೈಟ್ ಆಗ್ತಾ ಇದ್ದೀನಿ ಅಂತಾಳೆ ಶ್ರೇಷ್ಠ. ನಂತರ ಶ್ರೇಷ್ಠ ತಾಂಡವ್ ಇಬ್ಬರು ಜ್ಯೂಸ್ ತಗೋತಾರೆ. ಸುಂದ್ರಿ ಪೂಜಾ ಬ್ಯಾಗನ್ನು ತರ್ತಾರೆ. ಅವಳು ರೂಮಲ್ಲಿ ಇಡಿ ಅಂತಾರೆ ಕುಸುಮ. ಇಬ್ಬರು ಬ್ಯಾಗನ್ನು ತಗೊಂಡು ಹೋಗ್ತಾರೆ. ಈಚೆ ರೂಮಲ್ಲಿ ಶ್ರೇಷ್ಠ ತಾಂಡವ್ ಹತ್ರ ಕೂತ್ಕೊಂಡು, ಯಾಕೆ ಹನಿ, ನಿಮ್ಮ ಅಮ್ಮಂಗೆ ಏನಾದರೂ ತಲೆ ಕೆಟ್ಟಿದ್ಯಾ? ಅವ್ರು ಆಡ್ತಿರೋದು ನೋಡಿದರೆ ಅವ್ರು ಹೌದೋ ಅಲ್ವೋ ಅಂತ ಡೌಟ್ ಬರ್ತಿದೆ. ನಾನೇನೋ ದೊಡ್ಡ ರಾಮಾಯಣ ನಡೆಯುತ್ತೆ ಅಂದ್ಕೊಂಡಿದ್ದೆ. ಅಲ್ಲ ತಾಂಡವ್, ಇಷ್ಟು ಸಡನ್ನಾಗಿ ಇಷ್ಟು ಚೇಂಜಸ್ ಏನು, ನನಗೆ ಅರ್ಥನೇ ಆಗ್ತಿಲ್ಲ ಅಂತಾಳೆ. ಮೋಸ್ಟ್ಲಿ ಮಗನ ಬೆಲೆ ಈಗ ಅರ್ಥ ಆಗಿದೆ ಅನಿಸುತ್ತೆ. ಯಾಕೆ ಹೇಳು? ಅವ್ರ ಸೊಸೆ ಜೊತೆ ಮೂರು ದಿನ ಇದ್ರಲ್ಲ, ಮೋಸ್ಟ್ಲಿ ಆವಾಗ ಗೊತ್ತಾಗಿರುತ್ತೆ ಸೊಸೆಗಿಂತ ಮಗ ಬೆಸ್ಟ್ ಅಂತ ಅಂತಾನೆ ತಾಂಡವ್. ಭಾಗ್ಯ ಕೂಡ ಕುಸುಮಾಂಟಿ ಏನೇ ಹೇಳಿದ್ರು ಅವಳೇನು ಹೇಳ್ತಿಲ್ಲ, ತುಟಿ ಪಿಟಿಕ್ ಅಂತಿಲ್ಲ ಅಂತಾಳೆ ಶ್ರೇಷ್ಠ. ಅಮ್ಮ ಪರವಾಗಿದ್ರಷ್ಟೇ ಅವಳಿಗೆ ದನಿ, ಇಲ್ಲ ಅಂದರೆ ಒಂದು ಇಲಿ. ಈಗ ನಮ್ಮಮ್ಮ ನಮ್ಮ ಸೈಡ್ ಇದ್ದಾರೆ. ಆ ಭಾಗ್ಯಂಗೆ ಮನೆಯವರಿಗೆ ಹೆದರೋದೇನು ಬೇಡ, ನಮಗೆ ಒಳ್ಳೇದಾಯ್ತಲ್ವಾ ಅಂತಾನೆ Tandav. I am very very happy ಅಂತಾಳೆ ಶ್ರೇಷ್ಠ. ಅವನ ಮೈ ಮೇಲೆ ಒರಗ್ತಾಳೆ. ಈಚೆ ತನ್ವಿ ಗುಂಡಣ್ಣ ಸ್ಕೂಲಿಂದ ಬಂದು ಶ್ರೇಷ್ಠ ನೋಡಿ ಇವರೇನು ಮಾಡ್ತಿದ್ದಾರೆ ಇಲ್ಲಿ ಅಂತ, ನೀವೇನು ಮಾಡ್ತಿದ್ದೀರಾ ಅದು ನಮ್ಮ ರೂಮಲ್ಲಿ ಅಂತ ಕೇಳ್ತಾಳೆ ತನ್ವಿ. ಆಗ ಭಾಗ್ಯ ಬಂದು ನೀವಿಬ್ಬರು ಬಂದ್ರಾ ಅಂತಾಳೆ. ನಾವು ಬಂದ್ವಿ, ಇವ್ರ್ಯಾಕೆ ಬಂದಿದ್ದಾರೆ, ನಮ್ಮನೆ ಫೀಸ್ ಎಲ್ಲ ಹಾಳಾಗುತ್ತೆ ಅಂತಾನೆ ಗುಂಡಣ್ಣ. ಹೌದಮ್ಮ, ಮೊದಲು ಇವರನ್ನು ಆಚೆ ಕಳಿಸು ಅಂತಾಳೆ ತನ್ವಿ. ಮನೆಗೆ ಬಂದವ್ರಿಗೆ ಹಾಗೆಲ್ಲ ಹೇಳ್ತಾರಾ ಅಂತಾಳೆ ಭಾಗ್ಯ. ತುಂಬ ನೋವು ಕೊಟ್ಟಿದ್ದಾರೆ ಇವರು, ಶ್ರೇಷ್ಠ ಆಂಟಿ ಇಲ್ಲಿಂದ ಹೋಗಿ ಅಂತಾಳೆ ತನ್ವಿ. ಚೋಟ್ ಮೆಣಸಿನ್ಕಾಯಿ, ತುಂಬ ಮಾತಾಡ್ತಿದ್ಯಾ, ನಾನು ಎಲ್ಲಿಗೂ ಹೋಗಲ್ಲ, ಇಲ್ಲೇ ಇರೋಕೆ ಬಂದಿರೋ ಗೆಸ್ಟ್ ಅಂತಾಳೆ ಶ್ರೇಷ್ಠ. ಅಮ್ಮ ಇವರು ಇಲ್ಲೇ ಇರ್ತಾರಾ, ಬಾ ನಾವೆಲ್ಲ ಸುನಂದಜ್ಜಿ ಮನೆಗೆ ಹೋಗೋಣ ಅಂತಾಳೆ ತನ್ವಿ. ಸೂಪರ್, ಅದನ್ನೇ ಮಾಡು ತನ್ವಿ, ನಾನಿಲ್ಲಿ ಆರಾಮಾಗಿರ್ತೀನಿ ಅಂತ ಶ್ರೇಷ್ಠ ಅಲ್ಲಿಂದ ಹೋಗ್ತಾಳೆ. ಅಮ್ಮ ಅವರು ಇಲ್ಲೇ ಇದ್ದರೆ ಸುಮ್ಮನೆ ಗಲಾಟೆ ಆಗುತ್ತೆ, ಪಪ್ಪ ನಿನಗೆ ಬೈತಾರೆ ಅಂತಾನೆ ಗುಂಡಣ್ಣ. ನೋಡಿ ಮಕ್ಕಳ, ಹಾಗೆಲ್ಲ ಏನೂ ಆಗಲ್ಲ, ಹೋಗಿ ಕೈಕಾಲು ತೊಳ್ಕೊಂಡು ಬನ್ನಿ, ನಿಮ್ಮ ಅಮ್ಮನ ಬಗ್ಗೆ ನಂಬಿಕೆ ಇರಲಿ, ಯಾರಿಲ್ಲಿ ಪರ್ಮನೆಂಟಾಗಿರ್ತಾರೆ ಅಂತ ಸದ್ಯದಲ್ಲೇ ಗೊತ್ತಾಗುತ್ತೆ, ಆದರೆ ಅದ್ರ ಬಗ್ಗೆ ಈಗ ತಲೆ ಕೆಡಿಸ್ಕೋಬಾರ್ದು, ಹೋಗಿ ಅಂತಾಳೆ ಭಾಗ್ಯ. ಈಚೆ ಎಲ್ಲರೂ ಡೈನಿಂಗ್ ಟೇಬಲ್ನಲ್ಲಿ ಊಟಕ್ಕೆ ಕೂತಿರ್ತಾರೆ. ಭಾಗ್ಯ ಬಡಿಸ್ತಿರ್ತಾಳೆ. ಅಮ್ಮ ಏನಿವತ್ತು ಸ್ಪೆಷಲ್, ಇಷ್ಟೊಂದು ವೆರೈಟಿ ಇದೆ ಅಂತಾನೆ ಗುಂಡಣ್ಣ. ಗುಂಡಣ್ಣ ಇವತ್ತು ನಾನು ಬಂದಿದ್ದು ಅದಕ್ಕೆ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಆಂಟಿ ನಿಮಗೆ ಕಾಮಿಡಿ ಮಾಡೋಕ್ಕೆ ಬರಲ್ಲ, ಅದು ಬರೋದು ಸುಂದರ ಆಂಟಿ ಮಾತ್ರ, ಅವ್ರು ಮಾಡಿದರೆ ಚಂದ ಅಂತಾನೆ ಗುಂಡಣ್ಣ. Thank you Gundanna ಅಂತಾಳೆ ಸುಂದ್ರಿ. ಶ್ರೇಷ್ಠ ಊಟ ಸೂಪರ್ ಅಂತಾಳೆ. ಅಮ್ಮ ಮಾವ ನೀವಿಬ್ಬರು ಯಾಕೆ ತಿಂತಾ ಇಲ್ಲ, ತಿನ್ನಿ ಅಂತಾಳೆ ಭಾಗ್ಯ. ಮಗಳೇ ನನಗೆ ಯಾಕೋ ತಿನ್ನೋಕೆ ಮನಸ್ಸಿಲ್ಲ ಅಂತ ಹೇಳ್ತಾರೆ ಧರ್ಮರಾಜ್. ಕೂತ್ಕೊಳ್ಳಿ ನೀವು, ಊಟನ ಅರ್ಧಕ್ಕೆ ಬಿಟ್ಟು ಬಿಟ್ಟು ಹೇಳ್ತಾರಾ ಅಂತಾಳೆ ಕುಸುಮ. ಮಾವ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಇಷ್ಟೆಲ್ಲ ಮಾಡಿದೆ, ನೀವೀಗ ಊಟ ಮಾಡಿಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ ಅಂತಾಳೆ ಭಾಗ್ಯ. ಭಾಗ್ಯ ಮನಸ್ಸು ಸರಿಯಿಲ್ಲ ಅಂದರೆ ಹೇಗಮ್ಮ ತಿನ್ನೋದು ಅಂತಾರೆ ಸುನಂದ. ಅಂಥದ್ದೇನಾಗಿದೆ ಈಗ ಅಂತಾಳೆ ಭಾಗ್ಯ. ಹೌದಲ್ವಾ, ಏನಾಗಿದೆ, ಎಲ್ಲ ಚೆನ್ನಾಗೇ ಇದೆಯಲ್ಲ ಅಂತಾರೆ ಕುಸುಮ. ಎಲ್ಲ ಚೆನ್ನಾಗಿದೆ ಬಿಕ್ತಿಯಮ್ಮ, ಉಂಡು ಮನೆಗೆ ಎರಡು ಬಗೆದವ್ರ ಜೊತೆ ಕೂತ್ಕೊಂಡು ಊಟ ಮಾಡು ಅಂದರೆ ಊಟ ಎಲ್ಲ ಸೇರುತ್ತಾ ಹೇಳಿ ಅಂತಾರೆ ಸುನಂದ. ಯಾರ ಬಗ್ಗೆ ಮಾತಾಡ್ತಿದ್ದೀರಾ ಸುನಂದ ಆಂಟಿ ಅಂತಾಳೆ ಶ್ರೇಷ್ಠ. ಅವರೇಳಿ ನಿನ್ನ ಹೆಸರೇ ಹೇಳಿದ್ರಾ ಅಂತಾಳೆ ಸುಂದ್ರಿ. ಸುನಂದ, ಏನೂ ಆಗಿಲ್ಲ, ನೀವು ಊಟ ಮಾಡಿ, ಅನ್ನ ದೇವರು, ದೇವರನ್ನ ಯಾರಾದರೂ ಕಾಯಿಸ್ತಾರ, ಊಟ ಮಾಡಿ ಅಂತಾರೆ ಕುಸುಮ. ಸುನಂದ ಊಟ ಮಾಡ್ತಾರೆ. ಕುಸುಮ ಅತ್ತೆ, thank you so much, ನನ್ನ ಜೀವನದಲ್ಲಿ ತುಂಬ ಖುಷಿಯಾದ ದಿನ ಇವತ್ತು. ಈ ಥರ ಒಂದಿನ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನನ್ನ ಸೊಸೆಯಾಗಿ ಒಪ್ಕೋತೀರಾ, ಈ ರೀತಿ ಎಲ್ಲರ ಜೊತೆ ಊಟ ಮಾಡೋ ಅವಕಾಶ ಕೊಡ್ತೀರಾ ಅಂತ ಅಂದ್ಕೊಂಡೇ ಇರಲಿಲ್ಲ, thank you so much ಅಂತಾಳೆ ಶ್ರೇಷ್ಠ. ಮಗ ಇಷ್ಟಪಟ್ಟಿದ್ದನ್ನು ನಾನು ನೆರವೇರಿಸದೇ ಇದ್ದರೆ ಒಳ್ಳೆ ತಾಯಿ ಆಗ್ತೀನ? ಇಲ್ಲಿ ನೋಡು, ಇನ್ಮೇಲೆ ನೀನು ಈ ಮನೆ ಮೆಚ್ಚಿದ ಸೊಸೆ. ನೋಡು ಭಾಗ್ಯ, ನಾಳೆಯಿಂದ ಶ್ರೇಷ್ಠ ಈ ಮನೆ ಸೊಸೆ, ನೀನು ಈ ಮನೆ ಅತಿಥಿಯಾಗಿರ್ತೀಯ, ಅರ್ಥ ಆಯ್ತಾ ಅಂತಾರೆ ಕುಸುಮ. ಸರಿ ಅಂತ ಭಾಗ್ಯ ತಲೆ ಅಲ್ಲಾಡಿಸ್ತಾಳೆ. ನಂತರ ಎಲ್ಲರೂ ಊಟ ಮಾಡಿ ಮಲಗ್ತಾರೆ. ಬೆಳಿಗ್ಗೆ ಕುಸುಮ ಶ್ರೇಷ್ಠ ರೂಮಿಗೆ ಬಂದು ನನ್ನ ಸೊಸೆ ಇನ್ನೂ ಮಲಗಿದಾಳಲ್ಲ ಅಂತ ಒಂದು ಬಕೆಟ್ ನೀರು ತಂದು ಅವಳ ಮೈ ಮೇಲೆ ಹಾಕ್ತಾರೆ. ಶ್ರೇಷ್ಠ ಅಲ್ಲಿಂದ ಎದ್ದು ಓಡ್ತಾಳೆ. ಫ್ರೆಶ್ ಅಪ್ ಆಗಿ ಕಾಫಿ ಕುಡಿಯೋಣ ಅಂತ ಅಡುಗೆ ಮನೆಗೆ ಶ್ರೇಷ್ಠ ಬಂದರೆ ಅವಳ ಕೈಗೆ ಪಾತ್ರೆಯನ್ನು ಕೊಟ್ಟು, ಅಡುಗೆ ಮನೆಯೂ ನಿಂದೆ, ಬಚ್ಚಲ ಮನೆಯೂ ನಿಂದೆ, ಚೆನ್ನಾಗಿ ನಿಭಾಯಿಸು ಅಂತ ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಆಗ ಶ್ರೇಷ್ಠ ಶಾಕ್ನಿಂದ ನೋಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.